Indina dinamānagaḷalli mahiḷeyaru puruṣarigintalū heccina sādhane māḍuttiddāre ella raṅgadalliyū mun̄cūṇiyalliddu tanna kuṭumbada javābdāriyannu nibhāyisuvudarondige halavu kṣētragaḷalli kelasa kāryagaḷannu māḍuva mūlaka śrama jīvigaḷāgiddāre unnata sthāna mānagaḷannu gaḷisuttiddāre. Āddarinda samājadalli mahiḷeyarannu ellarū gauravisabēku endu māji ḍisi'eṁ hāgū śāsaka lakṣmaṇa savadi hēḷidaru. Avaru tālūkā prāthamika śālā śikṣakara pattu beḷesuva sahakāri saṅgha Athani hāgū mahilā vedike Athani ivara sahayogadalli Athani paṭṭaṇada rāyala hāla sabhā bhavanadalli hammikonda antāraṣṭrīya mahilā dinācaraṇeya kāryakrama udghāṭisi mātanāḍi ḍākṭara Sarvepalli Rādhākruṣṇana hāgū Sāvitribai Phule avaru śikṣaṇa kṣētradallina sudhāraṇege śramisuva mūlaka śikṣaṇa kṣētrakke bhadra bunādi hākikoṭṭiddāre. Vividha mahanīyara dinācaraṇegaḷa nenapiналli intaha mahān vyaktigaḷa smarane meluku hākuva kārya māḍuttā avara tatva ādarśagaḷa mārgadarśanadalli munnaḍedare dinācaraṇegaḷige mahatva baruttade endu hēḷidaru. ಈ ವೇಳೆ ಜಿಎಂ ಹಿರೇಮಠ ಮಾತನಾಡಿ, ಶಿಕ್ಷಕರಿಗೆ ಮಕ್ಕಳೇ ದೇವರು, ಅವರಿಂದಲೇ ನಾವು ಇದ್ದೇವೆ, ವಿದ್ಯಾರ್ಥಿಗಳು ಇಲ್ಲದಿದ್ದರೆ ಶಾಲೆಗಳಿಗೆ ಉಳಿಗಾಲವಿಲ್ಲ. ಆದ್ದರಿಂದ ಮಕ್ಕಳಿಗೆ ಎಲ್ಲರೂ ಗುಣಮಟ್ಟದ ಶಿಕ್ಷಣ ನೀಡೋಣ, ಅವರನ್ನು ಪ್ರೀತಿ ವಿಶ್ವಾಸದೊಂದಿಗೆ ಕಾಣುವ ಮೂಲಕ ಮಕ್ಕಳ ಮನಸ್ಸನ್ನು ಗೆಲ್ಲುವಂತಾಗಬೇಕು. ಸರ್ಕಾರಿ ಕನ್ನಡ ಶಾಲೆಗಳನ್ನು ಉಳಿಸಿ ಬೆಳೆಸಲು ಎಲ್ಲ ಶಿಕ್ಷಕರು ಶ್ರಮಿಸೋಣ ಎಂದರು. ಇನ್ನು ಪುರಸಭೆ ಅಧ್ಯಕ್ಷ ಶಿವಲೀಲಾ ಬುಟಾಳಿ, ಚಿಕ್ಕೋಡಿ ಡಿಡಿಪಿಒ ಕಚೇರಿಯ ಯೋಜನಾ ಸಮನ್ವಯಾಧಿಕಾರಿ ರೇವತಿ ಹಿರೇಮಠ ಮಹಿಳಾ ದಿನಾಚರಣೆಯ ಕುರಿತು ಮಾತನಾಡಿದರು. ನಂತರ ಬಿಆರ್ ಪಾಟೀಲ, ಎಫ್ಎಸ್ ಪಟೇಲ, ಧನಶ್ರೀ ಕುಂಬಾರ ಸೇರಿದಂತೆ ನಲವತ್ತಕ್ಕೂ ಅಧಿಕ ಸಾಧಕ ಶಿಕ್ಷಕ ಶಿಕ್ಷಕಿಯರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾವಿತ್ರಿಬಾಯಿ ಫುಲೆ ಅಕ್ಷರ ಸಿರಿ ಪ್ರಶಸ್ತಿ ಮತ್ತು ಡಾಕ್ಟರ ಸರ್ವಪಳ್ಳಿ ರಾಧಾಕೃಷ್ಣನ ಶಿಕ್ಷಣ ಸಿರಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷ ಎ ಬಿ ಕುಟಕೋಳಿ, ತಾಲೂಕಾ ಅಕ್ಷರ ದಾಸೋಹ ಇಲಾಖೆಯ ಸಹಾಯಕ ನಿರ್ದೇಶಕ Mallikarjuna Namadara, B L Pujari, C S Kotyala, B S Badagi, Mahantesh Gulappanavar, Geetha Pawar, A N Nadafa, Mallappa Aski ಸೇರಿದಂತೆ ವಿವಿಧ ಶಿಕ್ಷಕ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ವರ್ಷಕ್ಕೊಂದ್ಸಲ ಅವರನ್ನ ಕರೆಸಿ ಅವರ ಬಗ್ಗೆ ಒಂದು ಚಿಂತನಗೋಷ್ಠಿಯನ್ನು ಮಾಡಿ, ಅವರಲ್ಲಿರ್ತಕ್ಕಂಥ ಸಾಮಾಜಿಕ ಪಿಡುಗುಗಳೇನು, ಅವರಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳೇನು, ಅವರಿಗೆ ಬರ್ತಕ್ಕಂಥ ಕಷ್ಟಗಳನ್ನು ಯಾವ ರೀತಿ ನಾವು ಅದನ್ನು ನಿವಾರಣೆ ಮಾಡಬೇಕು, ಅವರ ಆಗು ಹೋಗುಗಳ ಬಗ್ಗೆ ನಾವು ಮೆಲುಕು ಹಾಕಬೇಕು ಅಂತಕ್ಕಂಥ ವಿಚಾರಗಳನ್ನು ಇಟ್ಕೊಂಡು ನಾವು ಇದನ್ನ ದಿನಾಚರಣೆಗಳನ್ನು ಮಾಡ್ತೀವಿ. ಆ ದಿನಾಚರಣೆಯಲ್ಲಿ ಏನು ನಾವು ಚರ್ಚೆಗಳಾಗಬೇಕು ಅಂದರೆ, ಅವರಿಗೋಸ್ಕರ ಏನು ಆಗಬೇಕು, ಏನು ಮಾಡಬೇಕು, ಮತ್ತು ಅವರೇನು ಸಮಾಜಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಗಳನ್ನು ಕೊಡಲಿಕ್ಕೆ ಅವರಿಗೆ ಸಾಧ್ಯ ಆಗ್ತಿದೆ ಇಂಥ ಹಲವು ಚಿಂತನೆಗಳನ್ನು ಮಾಡಿ, ಆ ಚಿಂತನದಲ್ಲಿ ಒಂದು ಮಂಥನ ಆಗಿ ಒಂದು ಆಲೋಚನೆಗಳು ಹೊಸದಾಗಿ ಬಂದು ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೆ ಸಾಧ್ಯ ಆದೀತೇನೋ ಅಂತೇಳಿ ನಾವೊಂದು ಚಿಂತನೆಗಳನ್ನು ಮಾಡಬೇಕು.